ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MG channel. Friend, ಯಾರೆಲ್ಲ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಯಾರೆಲ್ಲ ನ್ಯೂ ಯೂಟ್ಯೂಬರ್ ಇದ್ದೀರೋ, ಇನ್ನೂ ಕೂಡ ಯಾರೆಲ್ಲ ಯೂಟ್ಯೂಬ್ಗೆ ಬರಬೇಕು ಅಂದವರು, ನೀವು ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಎಷ್ಟು ಕ್ವಾಲಿಟಿ ಇರುತ್ತೋ ಆ ಒಂದು ಕ್ವಾಲಿಟಿಯಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮ್ಮ ಒಂದು ಡೇಟಾ ಎಷ್ಟು ಹೋಗುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇದರಲ್ಲಿ ಒಂದು 4 ಥರದ <clears throat> video quality ಇರುತ್ತೆ ಫ್ರೆಂಡ್. ಅದು ಯಾವುದು ಕ್ವಾಲಿಟಿ, ಆ ಯಾವೊಂದು ಕ್ವಾಲಿಟಿಗೆ ವಿಡಿಯೋ ಅಪ್ಲೋಡ್ ಮಾಡಿದರೆ ಎಷ್ಟು ಡೇಟಾ ಆಗುತ್ತೆ ಅನ್ನೋದು ಒಂದು ಮ್ಯಾಕ್ಸಿಮಮ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಮೊದಲಿಗೆ ನಾನು ಹೇಳ್ತಾ ಹೋಗ್ತೀನಿ, 4Kಯಲ್ಲಿ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಯೂಟ್ಯೂಬ್ನಲ್ಲಿ ಅಂದರೆ ನಿಮಗೆ ನಾನು <clears throat> ಒಂದು ಅನುಭವ ಪ್ರಕಾರ ಹೇಳ್ತಾ ಹೋಗ್ತೀನಿ. 4Kಯಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ 3 ನಿಮಿಷದ ವಿಡಿಯೋ. 3 ನಿಮಿಷದ ವಿಡಿಯೋ 4Kಯಲ್ಲಿ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ಅಂದರೆ ನನ್ನ ಒಂದು ಡೇಟಾ 2 GB ಖಾಲಿಗುತ್ತೆ ಫ್ರೆಂಡ್. 2 GB ಖಾಲಿಗುತ್ತೆ ಜಸ್ಟು 3 ನಿಮಿಷ ವಿಡಿಯೋಗೆ. 3 ನಿಮಿಷ ವಿಡಿಯೋಗೆ ಜಸ್ಟ್ 2 GB, 2 GB ಕಟ್ಟಾಗುತ್ತೆ ಫ್ರೆಂಡ್. ನೀನಾದರೂ <clears throat> full HDಯಲ್ಲಿ, ಸಾರಿ ಕ್ವಾಲಿಟಿ HDಯಲ್ಲಿ, ಕ್ವಾಲಿಟಿಯಲ್ಲಿ HDಯಲ್ಲಿ ಏನಾದರೂ ಅಪ್ಲೋಡ್ ಮಾಡ್ತೀರಾ ಅಂದರೆ 3 ನಿಮಿಷಕ್ಕೆ 1.5 GB data ಖಾಲಿಯಾಗುತ್ತೆ ಫ್ರೆಂಡ್. 3 ನಿಮಿಷಕ್ಕೆ ಕ್ವಾಲಿಟಿ, ಯಾವ ಕ್ವಾಲಿಟಿ, HD ಕ್ವಾಲಿಟಿಯಲ್ಲಿ ಅಪ್ಲೋಡ್ ಮಾಡಿದರೆ 3 ನಿಮಿಷಕ್ಕೆ 1.5 GB ಹೋಗುತ್ತೆ. ನೆಕ್ಸ್ಟ್ full HD, full HDಯಲ್ಲಿ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡ್ತೀರ ಅಂದರೆ 3 ನಿಮಿಷಕ್ಕೆ ನಿಮಗೆ 1 GB ಖಾಲಿ ಆಗುತ್ತೆ ಫ್ರೆಂಡ್, 1 GB ಖಾಲಿ ಆಗುತ್ತೆ. ಅಥವಾ ಏನಾದರೂ ನಿಮಗೆ <clears throat> 720 ಸಾದಾ HD ಅಥವಾ 360, 144 ಈ ರೀತಿ ಇರುತ್ತೆ. ಈ ರೀತಿ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿದರೆ 500, 200 ಈ ರೀತಿ MB ನಿಮಗೆ ಯೂಸ್ ಆಗುತ್ತೆ ಫ್ರೆಂಡ್. ಇದು ಯಾಕೆ ಹೇಳ್ತಾ ಇರ್ತೇನೆ ಅಂದರೆ, ಭಾಳ ಜನ ಏನು ಮಾಡ್ತಾರೆ ಅಂದರೆ <clears throat> full HD ಕ್ವಾಲಿಟಿಯಲ್ಲೇ 1080 ಕ್ವಾಲಿಟಿಯಲ್ಲೇ ವಿಡಿಯೋ ಶೂಟ್ ಮಾಡ್ತಾರೆ. ಭಾಳ ಆಲ್ಮೋಸ್ಟ್ ನಾನು ಭಾಳ ನೋಡಿದ್ದೀನಿ ಯೂಟ್ಯೂಬ್ನಲ್ಲಿ ಅಂದರೆ ಫುಲ್ HDಯಲ್ಲೇ ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ ಫ್ರೆಂಡ್. ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ಒಂದು 4, 5 ನಿಮಿಷ, 10 ನಿಮಿಷ ಈ ರೀತಿ ವಿಡಿಯೋ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಅವ್ರ ಹತ್ರ ಇರೋದು 2 2 GB ಇರುತ್ತೆ ಅಥವಾ 1.5 GB ಇರುತ್ತೆ. ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದಾಗ ಅದಕ್ಕೆ ಬೇಕು ಟೋಟಲಾಗಿ ಫುಲ್ HD ಕ್ವಾಲಿಟಿಗೆ ಏನಾದರೂ 5 ನಿಮಿಷ 10 ನಿಮಿಷ ವಿಡಿಯೋ ಇದೆ ಅಂದರೆ ನಿಮಗೆ 5 ನಿಮಿಷನೇ ಹೇಳ್ತೀನಿ, 5 ನಿಮಿಷ ಇದೆ ಅಂದರೆ ನಿಮಗೆ 1.5 GB 1.5 GB ಅಥವಾ 1-2 GB ಕಟ್ಟಾಗುತ್ತೆ. ಅವ್ರ ಹತ್ರ ಇರೋದು 1.5 GB ಅಷ್ಟೇ ಇರುತ್ತೆ ಡೈಲಿ ಯೂಸ್ ಮಾಡೋಕ್ಕೆ. ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದಾಗ ಅದು ಏನಾಗುತ್ತೆ ಅಂದರೆ 1.5 GB ಖಾಲಿ ಆಗುತ್ತೆ. ಅದಕ್ಕೆ ಬೇಕಾಗಿರೋದು 2 GB upload ಹಾಕಿ, ಯೂಟ್ಯೂಬ್ಗೆ ಅಪ್ಲೋಡ್ ಹಾಕಿ 2 GB ಬೇಕು. ಆದರೆ ಇವ್ರ ಹತ್ರ ಇರೋದು 1.5 GB ಇರುತ್ತೆ. ಅದನ್ನ ಅಪ್ಲೋಡ್ ಮಾಡ್ತಾರೆ. ಆದರೆ ಅದು ಎಷ್ಟು ಡೇಟಾ ಇರುತ್ತೆ ಮೊಬೈಲಲ್ಲಿ ಅಷ್ಟು ಡೇಟಾ ಕಟ್ ಮಾಡ್ಕೊಂಡು ಅಲ್ಲಿಗೆ ಆ ಒಂದು ಅಪ್ಲೋಡ್ ಆಗಿರುವಂಥ ವಿಡಿಯೋ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ ಫ್ರೆಂಡ್. ಆವಾಗ ಏನಾಗುತ್ತೆ ಅಂದರೆ ನಿಮ್ಮೊಂದು ವಿಡಿಯೋನೂ ಕೂಡ ಅಪ್ಲೋಡ್ ಆಗಲಿಲ್ಲ ಯೂಟ್ಯೂಬ್ಗೆ, ನಿಮ್ಮೊಂದು ಡೇಟಾನು ಕೂಡ ಡೈಲಿ ಇರೋದು 1.5 GBನೂ ಕೂಡ ಖಾಲಿ ಆಗಿಬಿಡುತ್ತೆ ಫ್ರೆಂಡ್. ಹಾಗಾಗಿ ಏನು ಹೇಳ್ತೇನೆ ಅಂದರೆ, ನೀವೇನಾದರೂ ಯೂಟ್ಯೂಬ್ ಕ್ರಿಯೇಟರ್ ಇದ್ದರೆ ನೀವು ಎಕ್ಸ್ಟ್ರಾ ಪ್ಯಾಕ್ ರೀಚಾರ್ಜ್ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ಈಗ 5G ಎಲ್ಲ ಅನ್ಲಿಮಿಟೆಡ್ ಇದೆ, ಏರ್ಟೆಲ್ ಜಿಯೋದಲ್ಲಿ ಅನ್ಲಿಮಿಟೆಡ್ ಇದೆ. ಆದರೆ ಇತರೆ ಒಂದು ಹಳ್ಳಿಗಳಲ್ಲಿ ಇಲ್ಲ, ವಿಲೇಜ್ ಸೈಡಲ್ಲಿ ಇಲ್ಲ, ಸಿಟಿಯಲ್ಲಿ ಇದೆ. ಏನಾದರೂ ನಿಮಗೇನಾದರೂ 4G 5G mobile ಇಲ್ಲ ಅಂದರೆ ನಿಮ್ಮದು 5G free ಇದೆ, ಅನ್ಲಿಮಿಟೆಡ್ 5G free ಇದೆ. 4Gಲಿ ಇರೋರಿಗೆ ನೀವು ಎಕ್ಸ್ಟ್ರಾ ರೀಚಾರ್ಜ್ ಮಾಡಿಕೊಂಡೇ ಇರಬೇಕು. ನೀವೇನಾದರೂ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀರಂದರೆ ಎಕ್ಸ್ಟ್ರಾ ರೀಚಾರ್ಜ್ ಮಾಡಿಕೊಂಡೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮ್ಮ ಡೇಟಾ ಎಷ್ಟು ಕಟ್ಟಾಗುತ್ತೆ ಅಷ್ಟು ಕಟ್ಟಾಗಿ ಸ್ಟಾಪ್ ಆಗುತ್ತೆ. ಎಕ್ಸಾಂಪಲ್ ನಾನು ಹೇಳೋದಾದರೆ ನಾನೇ ರೀಚಾರ್ಜ್ ಮಾಡ್ಕೊಳೋದು 301 ರೂಪಾಯಿ ನಾನು ರೀಚಾರ್ಜ್ ಮಾಡ್ಕೊತೀನಿ. 50 GB data ಬರುತ್ತೆ, 50 GB data ಬರುತ್ತೆ ಎಕ್ಸ್ಟ್ರಾ. ನಾನು ತಿಂಗಳಿಗೆ ರೀಚಾರ್ಜ್ ಮಾಡ್ಕೊಳೋದು ಅಂದರೆ ಕಾಲ್ ಆಯಿತು, ಮೆಸೇಜ್ ಆಯಿತು, ಡೇಟಾ ಆಯಿತು, 690 ರೂಪಾಯಿ ರೀಚಾರ್ಜ್ ಮಾಡ್ಕೊತೀನಿ ದಿನಕ್ಕೆ. ಅದರಲ್ಲಿ 3 GB ನನಗೆ ಡೇಟಾ ಯೂಸ್ ಮಾಡೋಕ್ಕೆ ಸಿಗುತ್ತೆ ಎಕ್ಸ್ಟ್ರಾ. ಮತ್ತು 50 GB ಇದು ರೀಚಾರ್ಜ್ ಮಾಡ್ಕೊತೀನಿ. ಟೋಟಲಾಗಿ ನನಗೆ ದಿನಕ್ಕೆ 3 GB ಇದೆ. 3 GBನೂ ಖಾಲಿಯಾಗಿ 50 GBಯಲ್ಲಿ ಸ್ವಲ್ಪ ಸ್ವಲ್ಪ 1 GB ಖಾಲಿ ಆಗುತ್ತೆ. ದಿವಸಕ್ಕೆ 4 GB use ಮಾಡ್ತೀನಿ ಫ್ರೆಂಡ್ ನಾನು. ದಿನಕ್ಕೆ 4 GB use ಆಗ್ತಾ ಇರುತ್ತೆ ಫ್ರೆಂಡ್. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನೀವು ಎಕ್ಸ್ಟ್ರಾ ರೀಚಾರ್ಜ್ ಮಾಡಿಕೊಂಡೆ ವಿಡಿಯೋ ಅಪ್ಲೋಡ್ ಮಾಡಿ ಫ್ರೆಂಡ್. ಯಾವುದೇ ಕಾರಣಕ್ಕೂ ನೀವೇನಾದರೂ ಲೈವ್ ಮಾಡ್ತೀರಂದರೆ ಸಿಕ್ಕಾಪಟ್ಟೆ ಬೇಕೇ ಬೇಕು ನಿಮಗೆ, ಇಂಟರ್ನೆಟ್ ಬೇಕೇ ಬೇಕು, <clears throat> data ಬೇಕೇ ಬೇಕು ನಿಮಗೆ. ಹಾಗಾಗಿ ಎಕ್ಸ್ಟ್ರಾ ಪ್ಯಾಕ್ ರೀಚಾರ್ಜ್ ಮಾಡಿಕೊಂಡು ನೀವು ವಿಡಿಯೋ ಅಪ್ಲೋಡ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡಿರ ಅಂದ್ಕೊತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.